Hallelujah, praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವರ್ತಿ ನಿಮ್ಮನ್ನು ಸಂಧಿಸಲು ದೇವರು ಕೊಟ್ಟಂಥ ಕೃಪೆಗಾಗಿ ನಾನು ಮೊಟ್ಟ ಮೊದಲನೇದಾಗಿ ದೇವರಿಗೆ ವಂದನೆ ಮತ್ತು ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಎರಡನೇದಾಗಿ ಈ ಒಂದು ಸಂದೇಶದ ಮೂಲಕವಾಗಿ ನಿಮ್ಮನ್ನು ಸಂಧಿಸಲು, ನಿಮ್ಮನ್ನು ಭೇಟಿಯಾಗಲು, ನಿಮ್ಮ ಜೊತೆ ವಾಕ್ಯವನ್ನು ಹಂಚಿಕೊಳ್ಳಲು ದೇವರು ಕೊಟ್ಟಂಥ ಅವಕಾಶಕ್ಕಾಗಿ ಮತ್ತೊಂದು ಆವರ್ತಿ ಯೇಸು ಕ್ರಿಸ್ತನ ಪ್ರಬಲ ನಾಮದಲ್ಲಿ ನಿಮಗೂ ಕೂಡ ನಾನು ಶುಭಗಳನ್ನು ತಿಳಿಸ್ತಾ ಇದ್ದೇನೆ. ಸೊ ನೀವೆಲ್ಲ ಹೇಗಿದ್ದೀರಿ? ನೀವೆಲ್ಲರೂ ಕೂಡ ಆನಂದಕರವಾಗಿ, ಆರೋಗ್ಯಕರವಾಗಿ ಮತ್ತು ಆತ್ಮೀಯವಾಗಿ ಅನುದಿನವೂ ದೇವರ ವಾಕ್ಯವನ್ನು ಓದುತ್ತಾ ಮತ್ತು ಅನುದಿನವೂ ಪ್ರಾರ್ಥನೆಯನ್ನು ಮಾಡುತ್ತಾ ಈ ಲೋಕದ ಯಾತ್ರೆಯಲ್ಲಿ ನೀವೆಲ್ಲರೂ ಕೂಡ ಮುಂದೆ ಸಾಗ್ತಾ ಇದ್ದೀರಿ ಎಂಬುದಾಗಿ ವಿಶ್ವಾಸದಿಂದ ನಂಬಿ ನಾನು ಕೂಡ ನಿಮಗೋಸ್ಕರಾಗಿ ಪ್ರಾರ್ಥನೆ ಮಾಡುವಂಥ ನಿಮ್ಮ ಜೊತೆಯ ಸಹೋದರ ನಾನಾಗಿದ್ದೇನೆ. ಸೊ ಬನ್ನಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಸೊ ಈ ದಿವಸ ಒಂದು ಚಿಕ್ಕ ಆತ್ಮೀಯ ಸಂದೇಶ ನಿಮ್ಮ ಜೊತೆ ಹಂಚಿಕೊಳ್ಬೇಕೆಂಬುದಾಗಿ ನಾನು ಪ್ರಾರ್ಥನೆ ಪೂರ್ವಕವಾಗಿ ನಾನು ಸಿದ್ಧ ಆಗಿದ್ದೇನೆ. ಸೊ ನಾನಿವತ್ತು ನಿಮ್ಮ ಜೊತೆ ಮಾತಾಡುವಂಥ ವಿಷಯ ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ಎಲ್ಲರಿಗೂ ಕಾಡುವಂಥ ಒಂದು ಪ್ರಶ್ನೆ. ಅದು ಬಡವರು ಇರ್ಬೋದು ಅಥವಾ ಶ್ರೀಮಂತರಿರ್ಬೋದು ಅಥವಾ ಅವರು ಉದ್ಯೋಗ ಇದ್ದವರು ಇರ್ಬೋದು ಅಥವಾ ಉದ್ಯೋಗ ಇಲ್ಲದೇ ಇರ್ಬೋದು. ಸೊ ಯಾವುದೇ ಕೆಟಗರಿಯಲ್ಲಿದ್ದರೂ ಕೂಡ, ಯಾವುದೇ ಸ್ಥಿತಿಯಲ್ಲಿದ್ದರೂ ಕೂಡ ನಾವು ನೋಡ್ತೇವೆ, ಬಡತನ ರೇಖೆಗಿಂತಲೂ ಕೆಳಮಟ್ಟದಲ್ಲಿರುವಂಥ ಯಾರಿಗಾದರೂ ಕೂಡ ಮನುಷ್ಯರಂತಂದ ಮೇಲೆ ಪ್ರತಿಯೊಬ್ಬರಿಗೆ ಈ ಒಂದು ಪ್ರಶ್ನೆ ಪ್ರತಿಯೊಬ್ಬರಿಗೆ ಕಾಡ್ತಾನೆ ಇರ್ತದೆ. ಆ ಪ್ರಶ್ನೆ ಇವತ್ತು ಅದಕ್ಕೆ ಸರಳವಾದಂಥ ವಿಧಾನದಲ್ಲಿ ಉತ್ತರವನ್ನು ಕೊಡಲು ನಾನು ದೇವರ ನಾಮದಲ್ಲಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಒಂದು ವೇಳೆ ಈ ಮಾತನ್ನು ಹೇಳುವಂಥ ಸಂದರ್ಭದಲ್ಲಿ, ಈ ಸಂದೇಶವನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವಂಥ ಸಂದರ್ಭದಲ್ಲಿ ನಿಮ್ಮ ಹೃದಯದಲ್ಲಿ ಕೂಡ ಈ ಒಂದು ಪ್ರಶ್ನೆ ಇತ್ತಪ್ಪ ಅಂತಂದರೆ, ನಿಮ್ಮ ಹೃದಯದ ಗುಂಡಿಗೆಯಲ್ಲಿ ಕೂಡ ಈ ಪ್ರಶ್ನೆ ಎಲ್ಲಾದರೂ ಮರೆಯಲ್ಲಿ ಒಂದು ವೇಳೆ ಅಡಗಿತ್ತಪ್ಪ ಅಂತಂದರೆ ಖಂಡಿತವಾಗಿ ನಿಮಗೆ ಉತ್ತರ ಸಿಕ್ಕಿದೆ ಎಂಬುದಾಗಿ ನಾನು ನಂಬ್ತೇನೆ. ಕಾರಣ ಏನಪ್ಪ ಅಂತಂದರೆ, ಈ ಒಂದು ಪ್ರಶ್ನೆ ಪ್ರತಿಯೊಬ್ಬರ ಹೃದಯದಲ್ಲಿರ್ತದೆ. ಆದರೆ ಕೆಲವೊಬ್ಬರು ಬಹಿರಂಗವಾಗಿ ಈ ಪ್ರಶ್ನೆ ಕೇಳ್ತಾರೆ, ಕೆಲವೊಬ್ಬರು ಆ ಅಂತರಂಗದಲ್ಲೇ ಅವರು ಬಚ್ಚಿಟ್ಕೊಳ್ತಾರೆ, ಮನಸ್ಸಿನಲ್ಲೇ ಹೃದಯದಲ್ಲೇ ಅವರು ಬಚ್ಚಿಟ್ಕೊಳ್ತಾರೆ. ಆದರೆ ಎಲ್ಲರೂ ಅವರ ಮನಸ್ಸಿನಲ್ಲಿ ಕೇಳುವಂಥ ಒಂದು ಸರಳವಾದಂಥ ಸಾಮಾನ್ಯವಾದಂಥ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ದೇವರು ಒಳ್ಳೆಯವನಾಗಿರೋದಾದರೆ ನನಗೇಕೆ ಒಳ್ಳೆಯದಾಗಲಿಲ್ಲ? ನನ್ನ ಪ್ರೀತಿ ದೇವರ ಮಕ್ಕಳೇ, ಮತ್ತೊಂದು ಸಲ ಈ ಸಂದೇಶದ ಒಂದು ಶೀರ್ಷಿಕೆಯನ್ನು ನಿಮ್ಮ ಗಮನಕ್ಕೆ ತರಲು ನಾನು ಇಷ್ಟಪಡ್ತೇನೆ. ದೇವರು ಒಳ್ಳೆಯವನಾಗಿರೋದಾದರೆ ನನಗೇಕೆ ಆತನು ಒಳ್ಳೆಯದು ಮಾಡಲಿಲ್ಲ? ಈ ಪ್ರಶ್ನೆ ಅನೇಕರಿಗೆ ಇದು ಪ್ರಶ್ನೆ ಇರ್ತದೆ ಅಂತೇಳಿ. ಕಾರಣ ಏನಪ್ಪ ಅಂತಂದರೆ, ನಾವು ಮಾಡುವಂಥ ಭಕ್ತಿ, ನಾವು ಮಾಡುವಂಥ ಎಲ್ಲ ಸಾಮಾಜಿಕ ಕಾರ್ಯಕರ್ತಗಳು, ನಾವು ಮಾಡುವಂಥ ಎಲ್ಲ ವಿಧಾನಗಳಲ್ಲಿ ನಾವು ಒಂದು ವೇಳೆ ನಾವು ಈ ಪ್ರಶ್ನೆ ಸಹಜವಾಗಿ ನಮಗೆ ಕಾಡ್ತದೆ ಅಂತೇಳಿ. ಕಾರಣ ಏನಪ್ಪ ಅಂತಂದರೆ, ನಾವು ಎಷ್ಟೇ ಬಡವರಾಗಿದ್ದರೂ ಕೂಡ ಭಕ್ತಿ ಮಾಡೋದರಲ್ಲಿ ನಾವು ತುಂಬ ಮುಂದಾಗಿರ್ತೀವಿ ಅಂತೇಳಿ. ಅದಕ್ಕೆ ನಮ್ಮ ಜೀವಿತದಲ್ಲಿ ಈ ಪ್ರಶ್ನೆ ಪ್ರತಿಯೊಬ್ಬರನ್ನು ಕಾಡ್ತದೆ. ಅಂಥ ಸಂದರ್ಭದಲ್ಲಿ ದೇವರು ಒಳ್ಳೆಯವನಾಗಿರೋದಾದರೆ ನನಗೇಕೆ ಒಳ್ಳೆಯದು ಆಗಲಿಲ್ಲ ಅಥವಾ ನನಗೇಕೆ ದೇವರು ಒಳ್ಳೆಯದನ್ನು ಮಾಡಲಿಲ್ಲ ಎಂಬುದಾಗಿ ಈ ಮಾತುಗಳನ್ನು ಕೇಳುವಂಥ ಸಂದರ್ಭದಲ್ಲಿ ಯಾರಿಗಾದರೂ ಈ ಪ್ರಶ್ನೆ ಇತ್ತಪ್ಪ ಅಂತಂದರೆ, ಇವತ್ತು ಆ ಪ್ರಶ್ನೆಗೆ ಸರಳವಾದಂಥ ಉತ್ತರ ನಿಮಗೆ ಸಿಕ್ಕಿದೆ ಎಂಬುದಾಗಿ ನಾನು ನಂಬ್ತಾ ಇದ್ದೇನೆ. ಬನ್ನಿ ನನ್ನ ಪ್ರೀತಿ ದೇವರ ಮಕ್ಕಳೇ, ನೀವು ಎಂದಾದರೂ ಮದುವೆಗೆ ಹೋಗಿದ್ದೀರಾ? ನೀವೆಂದಾದರೂ ಎಂಗೇಜ್ಮೆಂಟ್ ಕಾರ್ಯಕ್ರಮಕ್ಕೆ ಹೋಗಿದ್ದೀರಾ? ನೀವೆಂದಾದರೂ ಬರ್ತ್ಡೇ ಕಾರ್ಯಕ್ರಮಕ್ಕೆ ಹೋಗಿದ್ದೀರಾ? ಅಥವಾ ಎಂದಾದರೂ ಯಾವುದಾದ್ರೂ ಒಂದು ಫಂಕ್ಷನ್ಗಾಗಲಿ, ಯಾವುದೋ ಒಂದು ಮದುವೆ ಸಮಾರಂಭಕ್ಕಾಗಲಿ ನೀವು ಹೋಗಿರ್ತೀರಲ್ವಾ? ಪ್ರತಿಯೊಬ್ಬರು ನಾವು ಒಂದಿಲ್ಲ ಒಂದು ಫಂಕ್ಷನ್ಗಳಿಗೆ ಹೋಗಿರ್ತೇವೆ. ಆ ಫಂಕ್ಷನ್ ಆದಮೇಲೆ, ಆ ಮದುವೆ ಆದಮೇಲೆ, ಆ ಬರ್ತ್ಡೇ ಆದಮೇಲೆ, ಎಲ್ಲ ಸೆಲೆಬ್ರೇಟ್ ಕಾರ್ಯಕ್ರಮ ಆದಮೇಲೆ ಕೊನೆಗೆ ಇರುವಂಥದ್ದೇ ಅಲ್ಲಿ ಊಟದ ವ್ಯವಸ್ಥೆ. ನಾವು ನೋಡ್ತೇವೆ, ಯಾವಾಗ ಊಟದ ಪಂಕ್ತಿಯಲ್ಲಿ ನಾವು ಹೋಗಿ ಕೂತ್ಕೊಳ್ತೇವೋ, ಕೂತ್ಕೊಂಡಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಸರ್ವ್ ಮಾಡುವಂಥ ವ್ಯಕ್ತಿ ನಾವು ನೋಡ್ತೇವೆ, ಆತನು ಸರ್ವ್ ಮಾಡಿಕೊಂಡು ಆತನು ಪ್ರತಿಯೊಬ್ಬರು ಪಂಕ್ತಿಯಲ್ಲಿ ಕೂತಿರುವಂಥ ಪ್ರತಿಯೊಬ್ಬರಿಗೂ ಊಟವನ್ನು ಆತನು ಬಡಿಸುತ್ತಾ ಆತನು ಬರುವಂಥ ಸಂದರ್ಭದಲ್ಲಿ, ಒಂದು ವೇಳೆ ನೀನು ಒಂದು ವೇಳೆ ಆ ಊಟವನ್ನು ಬಡಿಸುವಂಥ ವ್ಯಕ್ತಿಗೆ ತುಂಬ ನೀನು ಕ್ಲೋಸ್ ಆಗಿದ್ದೆಪ್ಪ ಅಂತಂದರೆ, ನೀನು ತುಂಬ ಪರಿಚಯದವನು ಪರಿಚಯದವಳಾಗಿದ್ದೆಪ್ಪ ಅಂತಂದರೆ, ಊಟ ಬಡಿಸುವಂಥವನಿಗೆ ನೀನು ಒಂದೇಳೆ ಭಾಳ ಹತ್ತಿರದಿಂದ ಒಂದೇಳೆ ನೀನು ಗುರುತಿಸ್ತೇಪ್ಪ ಅಂತಂದರೆ, ಮತ್ತು ಊಟ ಬಡಿಸುವವನು ಸಹ ನಿನ್ನನ್ನು ಆತನು ಹತ್ತಿರದಿಂದ ಆತನು ಗುರುತಿಸ್ತಾನೆ ಎಂಬುದಾಗಿ ಒಂದು ಆಲೋಚನೆ ಒಂದು ವೇಳೆ ಇತ್ತಪ್ಪ ಅಂತಂದರೆ, ಖಂಡಿತವಾಗಿ ಆ ವ್ಯಕ್ತಿ ಎಲ್ಲರಿಗೆ ಆತನು ಊಟ ಬಡಿಸುವಂಥ ಸಂದರ್ಭದಲ್ಲಿ ಆತನ ಕೈಯಲ್ಲಿರುವಂಥ ಸ್ಪೂನು ಆ ಬಕೆಟಿನ ಮೇಲೆ ಮೇಲೆ ಮಾತ್ರ ಆಡ್ತಾ ಇರ್ತದೆ. ಆದರೆ ಯಾವಾಗ ನಿನ್ನ ಹತ್ರ ಆತನು ಬರ್ತಾನೋ, ಯಾವಾಗ ಸರ್ವ್ ಮಾಡುವಂಥ ವ್ಯಕ್ತಿ, ಊಟವನ್ನು ಬಡಿಸುವಂಥ ವ್ಯಕ್ತಿ ಯಾವಾಗ ನಿನ್ನೆದುರುಗಡೆ ಬರ್ತಾನೋ, ಆವಾಗ ಆತನ ಕೈಲಿರುವಂಥ ಅದೇ ಸ್ಪೂನು ಇಲ್ಲಿ ತನಕ ಆ ಸ್ಪೂನು ಮೇಲೆ ಮೇಲೆ ಆಡ್ತಾ ಇರ್ತದೆ. ಆದರೆ ಯಾವಾಗ ನಿನ್ನ ಹತ್ರ ಬರ್ತಾನೋ, ಬಂದಂಥ ಸಂದರ್ಭದಲ್ಲಿ ಆ ಸ್ಪೂನ್ ಏನಾಗ್ತದಪ್ಪ ಅಂತಂದರೆ, ಬಕೆಟಿನ ಆಳದ ತನಕ, ತಳಭಾಗದ ತನಕ ಆ ಸ್ಪೂನ್ ಹೋಗಿ ಆ ಕೆಳಗಡೆ ಇರುವಂಥ ಮಾಂಸದ ತುಂಡುಗಳನ್ನು, ಮೀನಿನ ತುಂಡುಗಳನ್ನು ಸಮೃದ್ಧಿಯಾಗಿ ನಿನ್ನ ಪ್ಲೇಟಿನಲ್ಲಿ, ನಿನ್ನ ತಟ್ಟೆಯಲ್ಲಿ ಸುರಿದಿರುವಂಥ ಅನುಭವ ನಿನ್ನ ಜೀವಿತದಲ್ಲಿ ಎಂದಾದರಾಗಿದೆಯಾ?
ಪ್ರತಿಯೊಬ್ಬರಿಗೂ ನಾವು ಔತಣಕ್ಕೆ ಹೋದಂಥವರಿಗೆ ಯಾರಾದರಲ್ಲಿ ಊಟ ಬಡಿಸುವಂಥ ನಮಗೆ ಪರಿಚಯ ಇದ್ರಪ್ಪ ಅಂತಂದರೆ ಇಂಥ ಅನುಭವ ಆಗಿರುತ್ತೆ ಅಂತೇಳಿ. ಹಾಲೆಲೂಯ. ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಈ ಮಾತಿನಿಂದ ನಾನೇ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನಪ್ಪ ಅಂತಂದರೆ, ನಾವು ನೋಡ್ತೇವೆ ಮನುಷ್ಯನ ಜೀವಿತಕ್ಕೆ ಆಶೀರ್ವಾದ ಅಂತಕ್ಕಂಥದ್ದು ನಾವು ನೋಡ್ತೇವೆ ಅದು ಯಾವ ರೀತಿಗೆ ಬರ್ತದಪ್ಪ ಅಂತಂದರೆ, ನಾವು ನೋಡ್ತೇವೆ ಅಲ್ಲಿ ಊಟ ಬಡಿಸುವಂಥ ಸ್ಪೂನಿನಲ್ಲಿ ಸಮಸ್ಯೆ ಇಲ್ಲ, ಆ ಊಟ ಬಡಿಸುವಂಥ ವ್ಯಕ್ತಿಯ ಕೈಯಲ್ಲಿ ಸಮಸ್ಯೆ ಇಲ್ಲ. ನಾವು ನೋಡ್ತೇವೆ ಸಮಸ್ಯೆ ಎಲ್ಲಿದೆಯಪ್ಪ ಅಂತಂದರೆ, ಆ ಊಟ ಬಡಿಸುವಂಥ ವ್ಯಕ್ತಿಗೆ ಕೂತಂಥ ವ್ಯಕ್ತಿ ಪರಿಚಯ ಇದನ್ನಿಲ್ಲ ಅಂತಕ್ಕಂಥದ್ದೇ ಭಾಳ ಪ್ರಾಮುಖ್ಯವಾದಂಥ ಪ್ರಶ್ನೆ. ಸೊ ಅದೇ ರೀತಿಗೆ ನಾವು ನೋಡ್ತೇವೆ ಸತ್ಯವೇದದಲ್ಲಿ ಯೆಶಾಯನ ಪ್ರವಾದನೆ ಪುಸ್ತಕ 59ನೇ ಅಧ್ಯಾಯದಲ್ಲಿ ದೇವರು ಹೇಳ್ತಾನೆ, ಮನುಷ್ಯರನ್ನು ಆಶೀರ್ವಾದ ಮಾಡದಂತೆ ನನ್ನ ಕೈ ಅದು ಮೋಟುಗೈ ಅಲ್ಲ ಎಂಬುದಾಗಿ ದೇವರು ಹೇಳ್ತಾನೆ. ಮತ್ತೊಂದು ಸಲ ಹೇಳ್ತೇನೆ, ಮನುಷ್ಯರನ್ನು ಆಶೀರ್ವಾದ ಮಾಡೋದಕ್ಕೋಸ್ಕರವಾಗಿ ನನ್ನ ಕೈ ಅದು ಮೋಟುಗೈ ಅಲ್ಲ ಎಂಬುದಾಗಿ ದೇವರು ಹೇಳ್ತಾನೆ. ಸೊ ಅದಕ್ಕೋಸ್ಕರವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರ ಹಸ್ತದಲ್ಲಿ ಮನುಷ್ಯನನ್ನು ಆಶೀರ್ವಾದ ಮಾಡೋದಕ್ಕೋಸ್ಕರವಾಗಿ ಯಾವುದೇ ಸಮಸ್ಯೆ ಇಲ್ಲ. ದೇವರ ಹಸ್ತ ಅದು ಬಹಳ ಅದ್ಭುತವಾದಂಥ ಹಸ್ತ ಇದೆ. ದೇವರ ಹಸ್ತ ಅಂತಕ್ಕಂಥದ್ದು ಬಹಳ ಅದು ವಿಶಾಲವಾಗಿದೆ. ದೇವರ ಹಸ್ತ ಅಂತಕ್ಕಂಥದ್ದು ಅದು ನನ್ನ ತನಕ ಕೂಡ ಬರ್ತದೆ. ದೇವರ ಹಸ್ತ ಅಂತಕ್ಕಂಥದ್ದು ಅದು ನಿನ್ನ ತನಕ ಕೂಡ ಬರ್ತದೆ. ದೇವರ ಹಸ್ತ ಅದು ಎಷ್ಟು ದೊಡ್ಡದಾಗಿದೆಯಪ್ಪ ಅಂತಂದರೆ ಅದು ಪ್ರತಿಯೊಬ್ಬರ ತನಕ ಅದು ದೇವರ ಹಸ್ತವನ್ನು ಬರುವಂಥ ಹಸ್ತವಾಗಿದೆ. ಅದಕ್ಕೋಸ್ಕರವಾಗಿ ಆತನ ಹಸ್ತ, ಆತನ ಕೈ ಅದು ಮೋಟಗೈ ಅಲ್ಲೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಸಮಸ್ಯೆ ಏನಾದರೂ ಇರುವುದಾದರೆ ನನ್ನ ಪ್ರೀತಿಯ ದೇವ್ರ ಮಗನೇ, ದೇವ್ರ ಮಗಳೇ, ನಿನ್ನ ಜೀವಿತದಲ್ಲಿ ಪ್ರಶ್ನೆ ಕಾಡ್ತಾ ಇತ್ತಪ್ಪ ಅಂತಂದರೆ, ದೇವರು ಒಳ್ಳೆಯವನಾಗಿರೋದಾದರೆ ನನಗೇಕೆ ಒಳ್ಳೆಯದಾತನ ಮಾಡಲಿಲ್ಲ ಎಂಬುದಾಗಿ ನಿನ್ನ ಜೀವಿತದಲ್ಲಿ ಒಂದೇಳೆ ಪ್ರಶ್ನೆ ಇತ್ತಪ್ಪ ಅಂತಂದರೆ, ಬಹುಶಃ ನೀನು ದೇವರಿಗೆ ಪರಿಚಯ ಇರಲಿಕ್ಕಿಲ್ಲ, ಬಹುಶಃ ದೇವರು ನಿನ್ನನ್ನು ಗುರುತಿಸ್ಲಿಕ್ಕಿಲ್ಲ. ಕಾರಣ ಏನಪ್ಪ ಅಂತಂದರೆ, ಪ್ರಾರ್ಥನೆ ಅಂತಕ್ಕಂಥ ಪ್ರತಿದಿನ, ಪ್ರಾರ್ಥನೆ ಅಂತಕ್ಕಂಥ ಸ್ಥಳದಲ್ಲಿ ಪ್ರತಿದಿನ ಯಾರು ಆತನನ್ನು ಸಂಧಿಸ್ತಾರೋ, ಪ್ರಾರ್ಥನೆ ಅಂತಕ್ಕಂಥ ಸ್ಥಳದಲ್ಲಿ ಪ್ರತಿದಿನ ಆತನನ್ನು ಯಾರು ಭೇಟಿಯಾಗ್ತಾರೋ ಅವರಿಗೆ ದೇವರು ಏನು ಮಾಡ್ತಾನಂದರೆ ಖಂಡಿತವಾಗಿ ಗುರ್ತಿಡಿತಾನೆ ಅಂತೇಳಿ. ಹಲ್ಲೆಲೂಯ. ಸೊ ಅದಕ್ಕೋಸ್ಕರವಾಗಿ ಬಹುಶಃ ನಿನ್ನ ಜೀವಿತದಲ್ಲಿ ನೀನು ದೇವ್ರಿಗೆ ಗುರುತಿಸ್ಬೋದು, ನಿನಗೆ ದೇವರು ಯಾರೆಂಬುದಾಗಿ ನಿನಗೆ ಪರಿಚಯ ಇರ್ಬೋದು, ನೀನು ದೇವರನ್ನು ದೂರದಿಂದ ಗುರುತಿಸ್ಬೋದು, ದೇವರು ಯಾರೆಂಬುದಾಗಿ ನಿನಗೆ ಗೊತ್ತಿರ್ಬೋದು ಬಹುಶಃ. ಆದರೆ ದೇವರು ನಿನ್ನನ್ನು ಗುರುತಿಸ್ಬೇಕಪ್ಪ ಅಂತಂದರೆ ಅದರಲ್ಲೇ ಆಶೀರ್ವಾದ ಅಡಗಿದೆ ಅಂತೇಳಿರಿ. ಹಲ್ಲೆಲೂಯ. ಅದಕ್ಕೋಸ್ಕರವಾಗಿ ನನ್ನ ಪ್ರೀತಿ ಇದ್ರ ಮಕ್ಕಳೇ, ಬಹುಶಃ ನಿನ್ನ ಜೀವಿತದಲ್ಲಿ ಈ ಪ್ರಶ್ನೆ ಪದೇ ಪದೇ ನೀನು ಅನೇಕ ಪ್ರಯತ್ನಗಳನ್ನು ಮಾಡಿ ಸೋತು ಹೋಗಿ ಈ ಪ್ರಶ್ನೆ ನಿನ್ನ ಹೃದಯದಲ್ಲಿ ಕಾಡ್ತಾ ಇತ್ತಪ್ಪ ಅಂತಂದರೆ, ಬಹುಶಃ ನೀನು ಎಲ್ಲೋ ದೇವರನ್ನು ಭೇಟಿ ಆಗ್ತಾ ಇಲ್ಲ, ದೇವರು ಸಿಗುವಂಥ, ದೇವರು ಭೇಟಿಯಾಗುವಂಥ ಪ್ರಾರ್ಥನೆ ಅಂತಕ್ಕಂಥ ಸ್ಥಳದಲ್ಲಿ ನೀನು ಪ್ರತಿದಿನ ಭೇಟಿಯಾಗಲಿಕ್ಕಿಲ್ಲ, ಅದರಿಂದಲೇ ದೇವರು ನಿನ್ನನ್ನು ಗುರುತಿಸ್ತಾ ಇಲ್ಲ. ಎರಡನೇದಾಗಿ ಇನ್ನೊಂದು ಕಾರಣ ಏನಪ್ಪ ಅಂತಂದರೆ, ನೀನು ದೇವರಿಗೆ ಗೊತ್ತಿದ್ರೂ ಕೂಡ, ದೇವರು ನಿನಗೆ ಗೊತ್ತಿದ್ರೂ ಕೂಡ ನೀನು ದೇವರನ್ನು ಬಿಟ್ಟು ಬಹಳ ದೂರ ಹೋಗಿರ್ಬೋದು. ನೀನು ಯಾವ ರೀತಿಗೆ ತಪ್ಪಿ ಹೋದಂಥ ಕುಮಾರನು ತಂದೆಯ ಮನೆಯನ್ನು ಬಿಟ್ಟು ಆತನು ದೂರ ಓಡಿ ಹೋಗ್ತಾನೋ, ಆ ರೀತಿಗೆ ನಿನ್ನ ಜೀವಿತದಲ್ಲಿ ನೀನು ದೇವರನ್ನು ಬಿಟ್ಟು ಬಹು ದಿವಸ ಆಗಿರ್ಬೋದು, ದೇವರ ಮಾತುಗಳನ್ನು ಕೇಳೋದು ಬಿಟ್ಟು ಬಹು ದಿವಸ ಆಗಿರ್ಬೋದು, ದೇವರ ಆಜ್ಞೆಗಳನ್ನು ಕೈಕೊಳ್ಳೋದನ್ನು ಬಿಟ್ಟು ಬಹು ದಿವಸ ಆಗಿರ್ಬೋದು. ಬಹುಶಃ ನೀನು ದೇವರನ್ನು ಬಿಟ್ಟು, ದೇವರ ಸಹವಾಸವನ್ನು ಬಿಟ್ಟು, ನಾವು ನೋಡ್ತೇವೆ ದೇವರ ಸನ್ನಿಧಿಯನ್ನು ಬಿಟ್ಟು ನೀನು ಲೋಕದಲ್ಲಿ ಬಹುದೂರ ಹೋಗಿರ್ಬೋದು. ನೀನು ಲೋಕದ ಅನೇಕ ವ್ಯವಹಾರಗಳಲ್ಲಿ ನೀನು ಸಿಕ್ಕಾಕೊಂಡಿರ್ಬೋದು. ಬಹುಶಃ ಅದರಿಂದಲೇ ದೇವರಿಗೂ ಮತ್ತು ನಿನಗಿರುವಂಥ ಸಂಬಂಧದಲ್ಲಿ ನಾವು ನೋಡ್ತೇವೆ ಅದು ಬಿರುಕು ಅಂತಕ್ಕಂಥದ್ದು ಬಂದಿರ್ಬೋದು. ಅದಕ್ಕೋಸ್ಕರ ನಿನ್ನ ಜೀವಿತದಲ್ಲಿ ಆಶೀರ್ವಾದ ಅಂತಕ್ಕಂಥದ್ದು ಅದು ಮರೀಚಿಕೆ ಆಗಿರ್ಬೋದು. ಅದಕ್ಕೆ ಈ ಪ್ರಶ್ನೆ ನಿನ್ನ ಜೀವಿತದಲ್ಲಿ ಕಾಡ್ತಾ ಇರ್ಬೋದು, ದೇವರು ಒಳ್ಳೆಯವನಾಗಿರೋದಾದರೆ ನನಗೇಕೆ ಒಳ್ಳೇದು ಮಾಡಲೆಂಬುದಾಗಿ ನಿನ್ನ ಹೃದಯದಲ್ಲಿ ಒಂದು ಪ್ರಶ್ನೆ ತಪ್ಪ ಅಂತಂದರೆ, ಇವತ್ತು ಸರಳವಾಗಿ ದೇವರು ನನ್ನ ಮೂಲಕವಾಗಿ ನಿನಗೆ ಉತ್ತರ ಕೊಟ್ಟಿದ್ದಾನೆ ಎಂಬುದಾಗಿ ನಾನು ನಂಬ್ತಾ ಇದ್ದೇನೆ. ಖಂಡಿತವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಅನುದಿನವೂ ಪ್ರತಿದಿನವೂ ಯಾರು ದೇವರನ್ನು ಪ್ರಾರ್ಥನೆ ಅಂತಕ್ಕಂಥ ಸ್ಥಳದಲ್ಲಿ ಅವ್ರು ಭೇಟಿಯಾಗ್ತಾರೋ ನಾವು ನೋಡ್ತೇವೆ ಅವರು ದೇವರಿಗೆ ತುಂಬ ಹತ್ತಿರದವರಾಗಿರ್ತಾರೆ, ದೇವರಿಗೆ ತುಂಬ ಕ್ಲೋಸ್ ಆಗಿರ್ತಾರೆ, ದೇವರಿಗೆ ತುಂಬ ಸಮೀಪಸ್ಥರಾಗಿರ್ತಾರೆ. ಮತ್ತು ದೇವರ ಅಂಥವ್ರನ್ನು ಆತನು ಗುರುತಿಸುವಂಥ ದೇವರಾಗಿದ್ದಾನೆ ಎಂಬುದಾಗಿ ದೇವರ ವಾಕ್ಯ ನೋಡ್ತೇವೆ. ಬಹುಶಃ ನನ್ನ ಪ್ರೀತಿ ದೇವರ ಮಕ್ಕಳೇ, ಈ ಮಾತುಗಳನ್ನು ಕೇಳುವಂಥ ಸಂದರ್ಭದಲ್ಲಿ ನೀನು ಎಷ್ಟೇ ದೂರ ಹೋದರೂ ಕೂಡ ಒಂದೇಳೆ ನಿನ್ನ ಜೀವಿತದಲ್ಲಿ ಈ ಪ್ರಶ್ನೆಗೆ ಉತ್ತರ ಬೇಕಪ್ಪ ಅಂತಂದರೆ, ನೀನು ಇದೇ ಸಮಯದಲ್ಲಿ ನೀನು ಒಂದೇಳೆ ದೇವರ ಸಮೀಪಕ್ಕೆ ನೀನು ಬಂದೆಪ್ಪ ಅಂತಂದರೆ, ದೇವರ ಹತ್ತಿರಕ್ಕೆ ನೀನು ಬಂದೆಪ್ಪ ಅಂತಂದರೆ, ಪ್ರಾರ್ಥನೆ ಅಂತಕ್ಕಂಥ ಸ್ಥಳದಲ್ಲಿ ಭೇಟಿಯಾಗಲು ನೀನು ಸಿದ್ಧನಾಗದಪ್ಪ ಅಂತಂದರೆ, ಖಂಡಿತವಾಗಿ ದೇವರು ನಿನ್ನನ್ನು ಗುರುತಿಸಿ ದೇವರು ನಿನಗೆ ಸಮೃದ್ಧಿಯಾದಂಥ ಆಶೀರ್ವಾದವನ್ನು ಆತನು ದಯಪಾಲಿಸುವಂಥ ದೇವರಾಗಿದ್ದಾನೆ. Thank you, God bless you. ಒಂದು ವೇಳೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಈ ಚಿಕ್ಕ ಆತ್ಮೀಯ ಸಂದೇಶ ನಿಮ್ಮ ಒಂದು ಆತ್ಮೀಯ ಜೀವಿತದ ಮೇಲೆ ಯಾವ ಪ್ರಭಾವ ಬೀರಿದೆ, ನಿಮ್ಮ ಒಂದು ಹೃದಯದ ಮೇಲೆ ಯಾವ ಪ್ರಭಾವ ಬೀರಿದೆ, ಒಂದು ವೇಳೆ ಈ ಒಂದು ಚಿಕ್ಕ ಆತ್ಮೀಯ ಸಂದೇಶ ನಿಮ್ಮ ಮನಸ್ಸಿನ ಮೇಲೆ ಯಾವ ಪ್ರಭಾವ ಬೀರಿದೆ ಅಂತಕ್ಕಂಥದ್ದನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯೋದನ್ನು ಮಾತ್ರ ತಪ್ಪಿಸ್ಬೇಡ್ರಿ. ಖಂಡಿತವಾಗಿ ಈ ಸಂದೇಶದ ಒಂದು ಅನಿಸಿಕೆಗಳನ್ನು ದೇವರು ನಿಮ್ಮ ಯಾವ ರೀತಿಗೆ ಪ್ರಭಾವಿತಗೊಳಿಸಿದ್ದಾನೆ, ಈ ಸಂದೇಶ ಯಾವ ರೀತಿಗೆ ನಿಮ್ಮನ್ನು ಪ್ರಭಾವಿತಗೊಳಿಸಿದೆ ಎಂಬುದಾಗಿ ಒಂದು ವೇಳೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಬರೋದಾದರೆ ಖಂಡಿತವಾಗಿ ಅದು ನಾನು ಇನ್ನೂ ಹೆಚ್ಚಾದಂಥ ಆತ್ಮೀಯ ಸಂದೇಶಗಳನ್ನು ನಿಮ್ಮ ಮಧ್ಯೆ ತರಲು ಅದು ನನಗೆ ಪೂರಕವಾಗ್ತದೆ, ಪ್ರೇರಣೆ ಆಗ್ತದೆ. ಅದಕ್ಕೋಸ್ಕರವಾಗಿ thank you, God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಮತ್ತೊಂದು ಸಂದೇಶದೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿ ತನಕ ದೇವರ ಕೃಪೆ ನಿಮ್ಮೊಂದಿಗಿರಲಿ. Thank you, God bless you.